ಎಸ್ ಎಸ್ ಹೊಂಬಳ ವಕೀಲರ ಸಂಘದ ನೂತನ ಅಧ್ಯಕ್ಷರ ಆಯ್ಕೆ. ಯಲಬುರ್ಗಾ ತಾಲೂಕು ವಕೀಲರ ಸಂಘದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಪದಾಧಿಕಾರಿಗಳ ಆಯ್ಕೆ ಚುನಾವಣೆಯ ಮೂಲಕ ಶುಕ್ರವಾರ ಯಲಬುರ್ಗಿ ವಕೀಲರ ಸಂಘದ ಕಚೇರಿ ಆವರಣದಲ್ಲಿ ನಡೆದಿದ್ದು, ನೂತನ ಅಧ್ಯಕ್ಷರಾಗಿ ಎಸ್ ಎಸ್ ಹೊಂಬಾಳ್ ಅವರು ಆಯ್ಕೆಯಾಗಿದ್ದಾರೆ. ಪಟ್ಟಣದ ಚೆನ್ನಮ್ಮ ವೃತ್ತದ ಬಳಿ ಚೆನ್ನಮ್ಮನಿಗೆ ಮಾಲಾರ್ಪಣೆ ಹಾಗೂ ವಿವಿಧ ವೃತ್ತಗಳಿಗೆ ಮಾಲಾರ್ಪಣೆ ಮಾಡಿದರು. ನಂತರ ಪದಾಧಿಕಾರಿಗಳಾದ ಉಪಾಧ್ಯಕ್ಷರು ಎಂಎಸ್ ನಾಯ್ಕರ್, ಪ್ರಧಾನ ಕಾರ್ಯದರ್ಶಿಯಾಗಿ ಮಹಾಂತೇಶ್ ಈಟಿ, ಜಂಟಿ ಕಾರ್ಯದರ್ಶಿಯಾಗಿ ಹಸನ್ ಸಾಬ್ ಅಲ್ಲಾ ಸಾಬ್ ನದಾಫ್, ಖಜಾಂಚಿ ಕಾರ್ಯದರ್ಶಿಯಾಗಿ ಬಸವರಾಜ ತುರುಕಾಣಿ ಇವರೆಲ್ಲರೂ ವಕೀಲರ ಸಂಘದ ನೂತನ ಪದಾಧಿಕಾರಿಗಳಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳು ಐಆರ್ ಕೆಂಚಮ್ಮನವರ್ ಹಾಗೂ ಪ್ರಭುರಾಜ್ ಕಲಬುರ್ಗಿ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಹಿರಿಯ ವಕೀಲರಾದ ವಿಎಸ್ ಮೆಣಸಗೇರಿ, ವಾದಿ ಆನಂದ್ ಉಳ್ಳಾಗಡ್ಡಿ, ಸಾವಿತ್ರಿ ಗೊಲ್ಲರ್, ಎಸ್ವೈ ವಾಲಿ, ಜಗದೀಶ್ ಹೂಗಾರ್, ಅಕ್ಕಮಹಾದೇವಿ ಪಾಟೀಲ್, ವಿಜಯಲಕ್ಷ್ಮಿ ನವಲಗುಂದ್, ಉಮಾಶಂಕರ್ ಹಿರೇಮಠ್, ಬಸವರಾಜ್ ಗೌಡರ್, ಅಂದಪ್ಪ ನೆಲಜೇರಿ, ಮಲ್ಲಿಕಾರ್ಜುನ್ ಕಮ್ಮಾರ್, ಮಹಮ್ಮದ್ ರಫಿ ಬಳಗೇರಿ, ಸುರೇಶ್ ಹಡಪದ್, ಅಂಬರೀಶ್ ಹುಬ್ಬಳ್ಳಿ, ವಿಎಸ್ ಮಲಗಿ, ಮಲ್ಲನಗೌಡ ಪಾಟೀಲ್, ಇನ್ನೂ ಹಲವಾರು ವಕೀಲರ ಸಂಘದ ಸರ್ವ ಸದಸ್ಯರೆಲ್ಲರೂ ಉಪಸ್ಥಿತರಿದ್ದರು. ಮೌನೇಶ್ ಎಚ್ ನಾಯಕ್, ಸುದ್ದಿ ನೈನ್ ಟಿವಿ, ಕೊಪ್ಪಳ.
ಇವತ್ತು ಪ್ರಚಂಡ ಬಹುಮತದಿಂದ ಆಯ್ಕೆಯಾಗಿದ್ದೇವೆ. ನಾವು ಯಲಬುರ್ಗಾ ತಾಲೂಕಿನ ವಕೀಲರ ಸಂಘದ ಶ್ರೇಯೋಭಿವೃದ್ಧಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ಎಲ್ಲರ ಹಿರಿಯರ ಮತ್ತು ಯುವಕರ ಸಂಘಟಿತ ಹೋರಾಟದೊಂದಿಗೆ ನಾವು ಇವತ್ತು ಗೆದ್ದಿದ್ದೀವಿ. ನಾವು ಖಂಡಿತವಾಗಿ ಒಳ್ಳೆಯ ಕೆಲಸವನ್ನು ಮಾಡಿ ಭವಿಷ್ಯದಲ್ಲಿ ಯಲಬುರ್ಗಾ ತಾಲೂಕು ವಕೀಲರ ಸಂಘವನ್ನ ಇನ್ನೂ ಶ್ರೇಯೋನ್ನತ ಮಟ್ಟಕ್ಕೆ ಒಯ್ತೇವೆ. ಇದಕ್ಕೆ ಇದಕ್ಕೆ ಪ್ರಮುಖವಾಗಿ ಕಾರಣೀಭೂತರಾಗಿರ್ತಕ್ಕಂಥವ್ರು ಆನಂದ್ ಉಳ್ಳಾಗಡ್ಡಿ ಅವರು, ನಮ್ಮ ಮೆಣಸಗೇರಿ ಸರ್ ವಕೀಲರು, ಆದಿ ಸರ್, ನಮ್ಮ ಆ, ವೀರೇಶ್ ಗೌಡ್ರು, ನಮ್ಮ star campaigner A N P sir, ನಮ್ಮ ಉಮಾಶಂಕರ್ ಗುರುಗಳು, ನಮ್ಮ ನಾಗರಾಜ್, ಎಲ್ಲ ಎಲ್ಲ ಯುವ ಮತ್ತು ಹಿರಿಯ ವಕೀಲರ ಸಂಘಟನೆ ಬಹುಮತದಿಂದ ಗೆದ್ದೀವಿ. ಗೆದ್ದಿರುವಂತ ಬೀಗಲ್ಲ ಖಂಡಿತವಾಗಿ ಹೋರಾಟ ಮಾಡ್ತೇವೆ. ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ನಾವೆಲ್ಲರೂ ನಂಬಿಕೆ ಇಟ್ಟಿದ್ದೇವೆ. ಅದರ ಅಡಿಯಲ್ಲಿ ಭವಿಷ್ಯದಲ್ಲಿ ಕೆಲಸ ಮಾಡ್ತೇವೆ. ಎಲ್ಲ ವಕೀಲರಿಗೂ ಕೂಡ ಅವರ ಶ್ರೇಯೋಭಿವೃದ್ಧಿಗಾಗಿ ನಾವೆಲ್ಲರೂ ಕೆಲಸ ಮಾಡ್ತೇವೆ ಅಂತ ಹೇಳಿ ಅಧ್ಯಕ್ಷರಾದಿಯಾಗಿ ನಾವು ಇವತ್ತು ತಮ್ಮ ಮೂಲಕ ನನ್ನ ಮನವಿಯನ್ನ ಮಾಡ್ತಾ ಇದ್ದೇನೆ. ದಯವಿಟ್ಟು ಇವತ್ತು ನಮ್ಮನ್ನ ಗೆಲ್ಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಈ.